ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇಂದು ಎರಡನೇ ಬಿ ಎ ಕೃಷಿ ಅರ್ಥಶಾಸ್ತ್ರ ಘಟಕ ಐದು ಇದರಲ್ಲಿ ಕೃಷಿ ಉತ್ಪಾದನೆಯಲ್ಲಿ ಉದಯೋನ್ಮುಖ ಪ್ರವೃತ್ತಿಗಳು ಎಂಬ ಟಾಪಿಕ್ ಬಗ್ಗೆ ಚರ್ಚೆಯನ್ನ ಮಾಡೋಣ. ಕೃಷಿ ಉತ್ಪಾದನೆಯು ಮಾನವನು ಆಹಾರ, ಔಷಧ, ವಾಣಿಜ್ಯಕ್ಕಾಗಿ ಕೃಷಿ ಉತ್ಪನ್ನಗಳನ್ನ ಬೆಳೆಯುವುದಾಗಿದೆ. ನಾವು ಸಾಂಪ್ರದಾಯ ಕೃಷಿಯಿಂದ ಇಂದು ಕೃಷಿಯಲ್ಲಿ ಉದಯೋನ್ಮುಖ ಪ್ರವೃತ್ತಿಗಳನ್ನ ಅಳವಡಿಸಿಕೊಂಡಿದ್ದೇವೆ. ಅವುಗಳನ್ನ ಇವಾಗ ಅಧ್ಯಯನವನ್ನ ಮಾಡೋಣ. ಮೊದಲನೆಯದು ನಿಖರ ಕೃಷಿ, ಪ್ರಿಸಿಷನ್ ಅಗ್ರಿಕಲ್ಚರ್. ನಿಖರ ಕೃಷಿ ಎಂದರೆ ನೀರು, ರಸಗೊಬ್ಬರಗಳು ಮತ್ತು ಕೀಟನಾಶಕಗಳಂತಹ ವಸ್ತುಗಳನ್ನ ನಿಖರವಾದ ನಿಖರತೆಯೊಂದಿಗೆ ಅನ್ವಯಿಸುವ ಕ್ರಿಯೆಗೆ ನಿಖರ ಕೃಷಿ ಎಂದು ಹೆಸರು. ನಿಖರ ಕೃಷಿ ಯಾವುದಕ್ಕೆ ಅನುಕೂಲವಾಗಿದೆ ಎಂದರೆ ಸಂಪನ್ಮೂಲಗಳನ್ನ ಅತ್ಯುತ್ತಮವಾಗಿ ಬಳಸಿಕೊಳ್ಳಲು, ತ್ಯಾಜ್ಯವನ್ನ ಕಡಿಮೆ ಮಾಡಲು ಮತ್ತು ಇಳುವರಿಯನ್ನ ಹೆಚ್ಚಿಸಲು ನಿಖರವಾದ ಕೃಷಿಯು ಸಹಾಯಕವಾಗಿದೆ. ಹಾಗೆಯೇ ನಿಖರವಾದ ಕೃಷಿಯು ಸುಧಾರಿತ ತಂತ್ರಜ್ಞಾನಗಳನ್ನ ಬಳಸಿಕೊಳ್ಳುತ್ತದೆ. ನಿಖರವಾದ ಕೃಷಿಯು ತಂತ್ರಜ್ಞಾನ ಹಾಗೂ ಮಾಹಿತಿ ಆಧಾರಿತ ಕೃಷಿ ನಿರ್ವಹಣೆಯ ಪ್ರಕ್ರಿಯೆಯಾಗಿದ್ದು, ಇದರಲ್ಲಿ ಜಿಪಿಎಸ್, ಡ್ರೋನ್, ಸೆನ್ಸಾರ್ ಸಾಧನಗಳ ಬಳಕೆಯ ಮೂಲಕ ನಿಖರ ಬೆಳೆ ನಿರ್ವಹಣೆ ಮಾಡಲಾಗುತ್ತದೆ. ಎರಡನೇ ವಿಧಾನ ಹವಾಮಾನ ಸ್ನೇಹಿ ಕೃಷಿ, ಕ್ಲೈಮೇಟ್ ಸ್ಮಾರ್ಟ್ ಅಗ್ರಿಕಲ್ಚರ್. ಹವಾಮಾನ ಸ್ನೇಹಿ ಕೃಷಿ ಎಂಬುದು ಹವಾಮಾನ ಬದಲಾವಣೆಗೆ ತಕ್ಕಂತೆ ಬೆಳೆಗಳನ್ನು ಬೆಳೆಯುವ ಹಾಗೂ ಬೆಳೆಯ ಉತ್ಪಾದಕತೆ ಹೆಚ್ಚಿಸಲು ರೂಪಿಸಲಾದ ಕೃಷಿ ವಿಧಾನವಾಗಿದೆ. ಇದರಲ್ಲಿ ಮಣ್ಣಿನ ಸಂರಕ್ಷಣೆಯೊಂದಿಗೆ, ನೀರಿನ ಸಮರ್ಪಕ ಬಳಕೆಯೊಂದಿಗೆ ವೈವಿಧ್ಯಮಯ ಬೆಳೆಗಳನ್ನು ಬೆಳೆಯುವ ಪದ್ಧತಿಗಳನ್ನು ಅಳವಡಿಸಿಕೊಂಡು ಕೃಷಿ ಮಾಡಲಾಗುತ್ತದೆ. ಮೂರನೇ ವಿಧಾನ ಸಾವಯವ ಕೃಷಿ, ಆರ್ಗ್ಯಾನಿಕ್ ಫಾರ್ಮಿಂಗ್. ಸಾವಯವ ಕೃಷಿಯು ಕೀಟನಾಶಕಗಳು ಮತ್ತು ರಸಗೊಬ್ಬರಗಳ ಬಳಕೆಯನ್ನ ನಿಷೇಧಿಸುತ್ತದೆ. ಇದರಲ್ಲಿ ನೈಸರ್ಗಿಕ ವಿಧಾನಗಳಾದ ಹಸಿರು ಗೊಬ್ಬರ, ಜೀವರಕ್ಷಕ ಕೀಟನಾಶಕಗಳ ಬಳಕೆಯೊಂದಿಗೆ ಬೆಳೆಯನ್ನು ಬೆಳೆಯುವ ಪ್ರಕ್ರಿಯೆಯಾಗಿದೆ. ಇದು ಮಣ್ಣಿನ ಆರೋಗ್ಯವನ್ನ ಉತ್ತೇಜಿಸುತ್ತದೆ ಮತ್ತು ಗ್ರಾಹಕರಿಗೆ ಆರೋಗ್ಯಕರ ಆಹಾರವನ್ನ ಒದಗಿಸಲು ಸಹಕಾರಿಯಾಗಿದೆ.
ನಾಲ್ಕನೇ ವಿಧಾನ ಏಕೀಕೃತ ಕೃಷಿ ವ್ಯವಸ್ಥೆ, ಇಂಟಿಗ್ರೇಟೆಡ್ ಫಾರ್ಮಿಂಗ್ ಸಿಸ್ಟಮ್. ಏಕೀಕೃತ ಕೃಷಿ ವ್ಯವಸ್ಥೆಯು ಒಂದು ಬಗೆಯ ಕೃಷಿ ವಿಧಾನವಾಗಿದ್ದು, ಬೆಳೆಗಳನ್ನ ಬೆಳೆಯುವುದರ ಜೊತೆಗೆ ಪಶುಪಾಲನೆ, ಮೀನುಗಾರಿಕೆ, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ ಮುಂತಾದ ವಿಧಾನಗಳನ್ನ ಅಳವಡಿಸಿಕೊಳ್ಳುವುದಾಗಿದೆ. ಇದು ಸಂಪನ್ಮೂಲಗಳ ಸಮರ್ಪಕ ಬಳಕೆಯೊಂದಿಗೆ ಬದಲಿ ಆದಾಯ ಸೃಷ್ಟಿಸಲು ಸಹಕಾರಿಯಾಗಿದ್ದು, ಪರಿಸರ ಸಮತೋಲನಕ್ಕೆ ಮುಖ್ಯವಾಗಿದೆ. ಐದನೇ ವಿಧಾನ ಯಾಂತ್ರೀಕರಣ, ಮೆಕನೈಸೇಷನ್ ಇನ್ ಅಗ್ರಿಕಲ್ಚರ್. ಕೃಷಿಯಲ್ಲಿ ಯಾಂತ್ರೀಕರಣವು ಬಿತ್ತನೆ, ಕೊಯ್ಯುವಿಕೆ ಮೊದಲಾದ ಹಂತಗಳಲ್ಲಿ ಯಂತ್ರಗಳನ್ನ ಬಳಕೆ ಮಾಡುವುದಾಗಿದೆ. ಇದರಿಂದ ಶ್ರಮ ಮತ್ತು ಸಮಯದ ಉಳಿತಾಯಕ್ಕೆ ಮತ್ತು ಉತ್ಪಾದಕತೆ ಹೆಚ್ಚಿಸುವಲ್ಲಿ ಸಹಕಾರಿಯಾಗಿದೆ. ಆರನೇ ವಿಧಾನ ಜೈವಿಕ ತಂತ್ರಜ್ಞಾನ, ಬಯೋಟೆಕ್ನಾಲಜಿ ಇನ್ ಅಗ್ರಿಕಲ್ಚರ್. ಇದು ಒಂದು ಉತ್ಪನ್ನದ ಜೈವಿಕ ಅಂಶಗಳನ್ನ ವೈಜ್ಞಾನಿಕವಾಗಿ ಅದಲು ಬದಲು ಮಾಡಿ ಹೆಚ್ಚು ಇಳುವರಿ ನೀಡುವ ಬೆಳೆಗಳನ್ನ ಅಭಿವೃದ್ಧಿಪಡಿಸುವ ಒಂದು ವಿಧಾನವಾಗಿದೆ. ಇದರಿಂದ ಬೆಳೆಗಳಿಗೆ ಕೀಟ ಪ್ರತಿರೋಧಕ ಶಕ್ತಿ ಹೆಚ್ಚುತ್ತದೆ, ಹವಾಮಾನ ಬದಲಾವಣೆಗೆ ಹೊಂದಿಕೊಳ್ಳುವ ಶಕ್ತಿ ಬರುತ್ತದೆ ಹಾಗೂ ಅಧಿಕ ಇಳುವರಿ ಬೀಜಗಳಿಂದ ಕೃಷಿ ಉತ್ಪಾದನೆ ಹೆಚ್ಚಾಗಲು ಸಹಕಾರಿಯಾಗಿದೆ. ಏಳನೇ ವಿಧಾನ ಹನಿ ಮತ್ತು ತುಂತುರು ನೀರಾವರಿ, ಡ್ರಿಪ್ ಅಂಡ್ ಸ್ಪ್ರಿಂಕ್ಲರ್ ಇರಿಗೇಷನ್. ಇದು ಮೈಕ್ರೋ ನೀರಾವರಿ ತಂತ್ರವಾಗಿದ್ದು, ನೀರನ್ನು ಸಸ್ಯದ ಬೇರುಗಳಿಗೆ ನೇರವಾಗಿ ಸಣ್ಣ ಪ್ರಮಾಣದಲ್ಲಿ ಪೂರೈಸಲಾಗುತ್ತದೆ. ಇದು ನೀರಿನ ಉಳಿತಾಯ ಮತ್ತು ಬೆಳೆಗಳ ಬೆಳವಣಿಗೆಯನ್ನ ಉತ್ತಮಗೊಳಿಸುತ್ತದೆ. ಎಂಟನೇ ವಿಧಾನ ಡಿಜಿಟಲ್ ಕೃಷಿ, ಡಿಜಿಟಲ್ ಇ ಅಗ್ರಿಕಲ್ಚರ್. ಇದೊಂದು ಉಪಗ್ರಹ ಆಧಾರಿತ ಕೃಷಿಯಾಗಿದೆ. ಡಿಜಿಟಲ್ ತಂತ್ರಗಳ ಬಳಕೆಯಿಂದ ಕೃಷಿಯನ್ನ ಮಾಡುವುದಾಗಿದೆ. ಇದರಿಂದ ರೈತರಿಗೆ ಹವಾಮಾನ, ಬೆಳೆಗಳು ಮತ್ತು ತಾಂತ್ರಿಕ ಸಲಹೆಗಳ ಮಾಹಿತಿ ದೊರಕುತ್ತದೆ. ಒಂಬತ್ತನೇ ವಿಧಾನ ಸುಸ್ಥಿರ ಕೃಷಿ, ಸಸ್ಟೈನಬಲ್ ಅಗ್ರಿಕಲ್ಚರ್. ಸುಸ್ಥಿರ ಕೃಷಿಯು ಪರಿಸರ ಹಾಗೂ ಭವಿಷ್ಯದ ಅಗತ್ಯತೆಗಳನ್ನು ಅಡ್ಡಿಪಡಿಸದೆ ಇಂದಿನ ಆಹಾರ ಉತ್ಪಾದನೆ ಮಾಡುವ ಒಂದು ಕೃಷಿ ವಿಧಾನವಾಗಿದೆ. ಇದು ಮಣ್ಣಿನ ಆರೋಗ್ಯ, ಜಲ ಸಂರಕ್ಷಣೆ ಮತ್ತು ಸಂಪನ್ಮೂಲಗಳ ಸಮತೋಲನವನ್ನ ಕಾಯ್ದುಕೊಳ್ಳಲು ಸಹಕಾರಿಯಾಗಿದೆ.
ಹತ್ತು. ಮೌಲ್ಯವರ್ಧನೆ, ವ್ಯಾಲ್ಯೂ ಅಡಿಷನ್ ಇನ್ ಅಗ್ರಿಕಲ್ಚರ್. ಮೌಲ್ಯವರ್ಧನೆ ಅಂದರೆ ಬೆಳೆಗಳಿಗೆ ಸಂಸ್ಕರಣೆ, ಪ್ಯಾಕೇಜಿಂಗ್, ಬ್ರ್ಯಾಂಡಿಂಗ್ ಮೂಲಕ ಮಾರುಕಟ್ಟೆ ಬೆಲೆ ಹೆಚ್ಚಿಸುವುದಾಗಿದೆ. ಇದು ತಾಂತ್ರಿಕ ಪ್ರಗತಿಯಿಂದ ದೀರ್ಘಾವಧಿ ಬಳಕೆಯ ಹೊಸ ಉತ್ಪನ್ನಗಳ ಅಭಿವೃದ್ಧಿಗೆ ಹಾಗೂ ಕಡಿಮೆ ವ್ಯರ್ಥಕ್ಕೆ ಸಹಕಾರಿಯಾಗಿದೆ. ವಿಕಾಸಗೊಳ್ಳುತ್ತಿರುವ ಗ್ರಾಹಕರ ಬೇಡಿಕೆಗಳನ್ನು ಪೂರೈಸುವಲ್ಲಿ ಮೌಲ್ಯವರ್ಧನೆ ಸಹಕಾರಿಯಾಗಿದೆ. ಒಟ್ಟಾರೆಯಾಗಿ ಉದಯೋನ್ಮುಖ ಕೃಷಿ ಪ್ರವೃತ್ತಿಗಳು ಹೆಚ್ಚು ತಾಂತ್ರಿಕವಾಗಿ ಮುಂದುವರೆದ, ಸುಸ್ಥಿರ ಮತ್ತು ವೈವಿಧ್ಯಮಯ ಕೃಷಿ ಬದಲಾವಣೆಗೆ ಕಾರಣವಾಗಿವೆ. ಇದರಿಂದಾಗಿ ಹವಾಮಾನ ಬದಲಾವಣೆ, ಆಹಾರ ಭದ್ರತೆ ಮತ್ತು ಸಂಪನ್ಮೂಲ ಕೊರತೆಯಂತಹ ಸವಾಲುಗಳನ್ನು ದಕ್ಷವಾಗಿ ಎದುರಿಸಲು ಸಹಕಾರಿಯಾಗಿವೆ. ಧನ್ಯವಾದಗಳು.